ಅಶೋಕ್ ಮೃತ್ಯುಂಜಯ್ ಅವರೇ, ಅಶೋಕ್ ಮೃತ್ಯುಂಜಯ್ ಅವರೇ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಯ ಮೇಲಿನ ಕೇಸ್ಗಳು ಯಾವ ಹಂತದಲ್ಲಿದೆಯೋ ಅರವಿಂದ್ ಕೇಜ್ರಿವಾಲ್ ಮೇಲಿನ ಕೇಸು ಅದೇ
ಟಾರ್ಗೆಟಿಂಗ್ ಮಾಡ್ತಾ ಇದ್ದಾರೆ.
ಸೇಮ್ ಇದೆ.
ಹಂತದಲ್ಲಿರೋದು, ಸೇಮ್ ಸ್ಟೇಜ್ನಲ್ಲಿರೋದು. ಇದು ಅರವಿಂದ್ ಕೇಜ್ರಿವಾಲ್ ನಾನು ಪ್ರತಿವೃತ್ತೆ ನಾನು ಪತಿವೃತ್ತೆ ಅಂತ ಊರು ತುಂಬ ಡಂಗುರ ಬಡ್ಕೊಂಡ್ ಬರ್ತಾರಲ್ಲ, ಅದು ಯಾವ ಲೆಕ್ಕಾಚಾರ ಅಂತ ಕೇಳ್ತಾ ಇರೋದು.
ನಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ, ನಾವು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಇನ್ನೂ ಓಪನ್ ಆಗಿ ಹೇಳ್ಕೊತೀವಿ.
ಆಯ್ತು, ಸೋನಿಯಾ ಸೋನಿಯಾ ಗಾಂಧಿ ಭ್ರಷ್ಟ ಭ್ರಷ್ಟಾಚಾರಿ ಅನ್ನೋದು ಕಾನ್ಫಿಡೆನ್ಸ್ ಇದೆಯಾ
ಬಂದ್ ಹೇಳಿ, ಅವ್ರು ಬಂದ್ ಹೇಳಿ, ಅಸೆಟ್ಗಳು ತೋರಿಸ್ಲಿ ಅವ್ರದ್ದು ಏನಿದೆ ಅಸೆಟ್ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಏನಿದೆ ಆಮ್ ಆದ್ಮಿ ಪಾರ್ಟಿ ಅಸೆಟ್ ಅಸೆಟ್ ನೋಡಿ, ಕಾಂಗ್ರೆಸ್ ಅವ್ರ ಅಸೆಟ್ ನೋಡಿ, ಎಷ್ಟು ದುಡ್ಡು ಇಟ್ಟಿದ್ದಾರೆ ಅದ್ ನೋಡಿ, ಎಷ್ಟು ಎಲೆಕ್ಷನ್ ಖರ್ಚು ಮಾಡ್ತಿದ್ದಾರೆ ಅದ್ ನೋಡಿ,
ಅವ್ರ ಜೊತೆ?
ಸೋನಿಯಾ ಗಾಂಧಿ
ಆಮ್ ಆದ್ಮಿ ಪಾರ್ಟಿ ನೋಡಿ ಏನ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ.
ಕಾಂಗ್ರೆಸ್ ವಕ್ತಾರ ಇದ್ದಾರೆ ಬಿಡಿ, ಅವರೇ ಅವ್ರು ಡಿಫೆಂಡ್ ಮಾಡಿ.
ಎಸ್, ನಾಗರಾಜ್ ಯಾದವ್ ಅವರು ಜಾಯ್ನ್ ಆಗಿದ್ದಾರೆ. ಒಂದೊಂಥರ ವಿಚಿತ್ರ ರಿಲೇಶನ್ಶಿಪ್ ರೀ ನಿಮ್ದು ಆಮ್ ಆದ್ಮಿ ಪಕ್ಷದವ್ರದ್ದು. ಎರಡ್ ಸಾವಿರದ ಅಲ್ವಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಬಂದ್ರೆ ಇವರು ಗಂಟ್ಲಾರ್ಕೊಂಡು ದೇಶ ತುಂಬ ಓಡಾಡಿದ್ದೇ ಓಡಾಡಿದ್ದು.
ಪಾಲಿಟಿಕ್ಸ್ ಹೆಂಗೆ ರೀ ಪಾಲಿಟಿಕ್ಸ್ ಸರ್ ಇದೇ ಸರ್ ಒಂದು ನಿಮಿಷ
ನಾವು ನಾವು ಒಂದಾಗಿದ್ದೀವಿ ಮೋದಿನ ಸೋಲಿಸ್ಬೇಕು, ನಾವು ನಾವು ಒಂದಾಗಿದ್ದೀವಿ ಮೋದಿ ಸೋಲಿಸ್ಬೇಕು ಅಂತ.
ಸರ್, ಇದೇ ಇದೇನು
ಈಗ ಕುತ್ಕೊಂಡು ಅವರು ಭ್ರಷ್ಟರು ಅಂತ ಇವರು, ಇವ್ರು ಭ್ರಷ್ಟರು ಅಂತ ಅವರು.
ಸರ್ ಈಗ ಅವ್ರು ಮಾತಾಡಿದ ಮಾತಿಗೆಲ್ಲ ಉತ್ತರ ಬೇರೆ ಕೊಡೋಣ.
ಎಸ್,
ಅಜಿತ್ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ, ಪ್ರಶಾಂತ್ ಅವ್ರು ಮಾತಾಡ್ಬೇಕಾದ್ರೆ ಇದೊಂದು ವ್ಯಾಖ್ಯಾನ ಬೇರೆ ರೀತಿ ಹೋಗಬೇಕಾಗ್ತದೆ. ಕೇವಲ ಡೆಲ್ಲಿಗೆ ಸೀಮಿತವಾಗಿ ಯಾಕೆ ಮಾತಾಡ್ತೀರಿ? ರಾಜಿಕಲ್ political alliances keep on changing as per convenience required. ಇರ್ತಕ್ಕಂಥ ಸತ್ಯವನ್ನು ಒಪ್ಕೋಬೇಕಾಗ್ತದೆ. ಯಾರು ಕೂಡ ಮೊದಲ ಥರ ಎಥಿಕಲ್ ಪಾಲಿಟಿಕ್ಸ್ ಈ ದೇಶ ಮುಗಿಸ್ತೀನಿ,
ಬಟ್ ಅವ್ರು ನಿಮ್ಮ ನಿಮ್ಮ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಕರಪ್ಟ್ ಇದ್ದಾರೆ ಅಂತ ಹೇಳ್ತಿದಾರಲ್ರಿ.
ಅದಕ್ಕೆ ಅದಕ್ಕೆ ಉತ್ತರ ಕೊಡ್ತೀನಿ, ಅಲ್ಲಿಗೆ ಬರ್ತೀನಿ. ನಾನು ಹೇಳ್ತಾ ಇರೋದು ಕರ್ನಾಟಕದ ತಗೊಳ್ಳಿ. ಈಗ ಜನತಾದಳ ಪಾರ್ಟಿ ನಮ್ಮ ಜೊತೆಲಿ ಬರ್ತಾರೆ, ಅಲಯನ್ಸ್ ಮಾಡ್ತಾರೆ, ನಾವು ಕೈ ಹಿಡ್ಕೊಂಡು ಎತ್ತಿರ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಇವ್ರ ಜೊತೆಲಿ ಎತ್ತಿರ್ತಾರೆ ಕೈ ಅವರು.
ಹಂಗೆ ಹಂಗಿದ್ಮೇಲೆ ಒಪ್ಕೋಬೇಕ್ರಿ, ಅನುಕೂಲ ಸಿಂಧು ರಾಜಕಾರಣ.
It's all there. ಎಲ್ಲ ರಾಜಕೀಯ ಯಾವ ಒಂದು ನಿಮಿಷ ಯಾವ ರಾಜಕೀಯ ಪಕ್ಷವೂ ಇದರಿಂದ ಹೊರತಾಗಿಲ್ಲ, ಅರ್ಥ ಮಾಡ್ಕೋಬೇಕು.
It this is fight for survival ಅಂತ ಹೇಳ್ಬೇಕು, ಫೈಟ್ ಫಾರ್ ಸರ್ವೈವಲ್ ಅಂತ ಹೇಳ್ಬೇಕ್ರಿ, ಫೈಟ್ ಫಾರ್ ಸರ್ವೈವಲ್ ಅಂತ ಹೇಳ್ಬೇಕು ಅದನ್ನ.
ಫೈಟ್ ಫಾರ್ ಸರ್ವೈವಲ್ ಹೇಳ್ತಿರೋ, ಒಂದು ನಿಮಿಷ ನಾನು ಹೇಳ್ತೀನಿ ಇರೀ, ಅದು ಅವ್ರು ಹೇಳ್ತಾ ಇದ್ದಾರೆ.
ಭ್ರಷ್ಟಾಚಾರದ ವಿರುದ್ಧದ ಹೋರಾಟ, ಸರ್ವಾಧಿಕಾರದ ವಿರುದ್ಧದ ಹೋರಾಟ ಯಾಕದು?
ನಾ ಒಂದು ನಿಮಿಷ ಇರೇ, ನಾನು
ನಾವು ನಮ್ಮ ಸರ್ವೈವಲ್ ಪ್ರಶ್ನೆನೇ ಇರ್ಲಿಲ್ಲ ಅಲ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮುಗಿಸಿದ್ದೀನಿ ಮುಗಿಸಿದ್ದೀನಿ
ಎಸ್,
ಆಮ್ ಆದ್ಮಿ ಪಕ್ಷ ಸರ್ವೈವಲ್ ಮಾತೇ ಇರ್ಲಿಲ್ಲ, ಕಾಂಗ್ರೆಸ್ ಸರ್ವೈವಲ್ ಮಾತಿದ್ದಿದ್ದು ಅಲ್ಲಿ.
ಈಗ ಒಂದು ನಿಮಿಷ. ಈಗ ಭ್ರಷ್ಟ ಸರ್ವಾಧಿಕಾರನ ಭ್ರಷ್ಟಾಚಾರ ಭ್ರಷ್ಟಾಚಾರ more dangerous. Real I'm telling, ಭ್ರಷ್ಟಾಚಾರ ಮೋರ್ ಡೇಂಜರಸ್.
ಅದನ್ನ ನೀವು ನೀವು ಬಗೆಹರಿಸ್ಕೊಂಡ್ರಪ್ಪ ಮಿತ್ರ ಪಕ್ಷಗಳು ನಮಗೆ.
ಹಂಗಾಗಿ ಇಟ್ಕೊಳ್ಳಿ ಹೇಳಿ ನಾನು ಹೇಳ್ತೀನಿ ನೋಡಿ, ದೇಶದ ಜನ ನೋಡ್ತಾ ಇರ್ಬೇಕಾದ್ರೆ ಅಜಿತ್ ಸರ್ ಅವರೇ, ನೀವು ಭ್ರಷ್ಟಾಚಾರ ಒಂದು ಕಡೆ ಸರ್ವಾಧಿಕಾರ ಯಾವ್ದನ್ನ ವಿರೋಧ ಮಾಡ್ತೀನಿ, ನಾನು ಭ್ರಷ್ಟಾಚಾರನ ವಿರೋಧ ಮಾಡ್ತಕ್ಕಂಥನು, that is Congress party ಅಂತ ಹೇಳ್ತೀನಿ. ಇವರಲ್ಲಿ ಭ್ರಷ್ಟಾಚಾರ ಇರಲಿ, ಸರ್ವಾಧಿಕಾರನ ಮಾತ್ರ ವಿರೋಧ ಮಾಡ್ತೀನಿ ಅಂದರೆ ದೇರ್ ಭ್ರಷ್ಟರು ಅಂತ ಅಲ್ಲೇ ಒಪ್ಕೊಂಡ್ರು ಅಂತ ಕಾಣ್ತದೆ. ಆಮ್ ಆದ್ಮಿ ಪಾರ್ಟಿ ಇರಲಿ, ಅವರ ವಾಕ್ಯನೇ, ನನ್ನ ವಾಕ್ಯನೇ ಅಲ್ಲ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಏನಂತಂದರೆ, ಆಮ್ Let
ಸಂವಿಧಾನ ಉಳಿದೇ ಹೋದ್ರೆ
ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ.
me finish it, I didn't interfere.
ಆಮ್ ಆದ್ಮಿ Party
Please
Ashok ಅವರೇ
ಇರೋದೇ ಇಲ್ಲ.
don't copy it with me. ನೀವು ಇಂಟರ್ಫಿಯರ್ ಆಗೋದಾದ್ರೆ ನಾನು ಕೂಡ ಇಂಟರ್ಫಿಯರ್ ಆಗ್ತೀನಿ.
ಅಶೋಕ್ ಅವರೇ
You don't talk like others, please.
Ashok ಅವರೇ, we have enough time, ಸಾಕಷ್ಟು ಸಮಯ ಇದೆ ಮಾತಾಡೋದಕ್ಕೆ, ಸಾಕಷ್ಟು ಸಮಯ ಇದೆ.
Enough time ಕೊಟ್ಟಿದ್ರೆ ಪಾಪ ಅವರು ಕೇಳಿದಾರೆ ಈ ಮಾತನ್ನ.
Don't worry don't worry. Yes,
ಇವತ್ತಿನ ದಿವಸ we may be be small player in Delhi ಅಂತ ಇರ್ಬೋದು, ಆದ್ರೆ ಒಂದು ಅರ್ಥ ಮಾಡ್
small player ಅಲ್ಲ, you not in the game. ಈ ಸಲ ಬಂದ್ರೆ ಆಶ್ಚರ್ಯ ಅನ್ನೋ ಥರ ಇದೆ.
ಆಶ್ಚರ್ಯ ಇಲ್ಲ, ಬರ್ತೀವಿ
ಅಲ್ರಿ, ಅಂದ್ರೆ ಎರಡು ಚುನಾವಣೆ.
ಅಲ್ಲ, ಈ ಸಲ ಈ ಸಲ very crucial how much percentage vote they
ನೋಡಿ. problem problem ಎಲ್ಲಿ
Yes yes
take ಅಂತ,
ಗೊತ್ತಾ?
yes yes
ನಾವು ನೋಡಿ ಅಜಿತರೇ, ನಾನು ನಿಮ್ಮ ಜೊತೆಲಿ ಮಾತಾಡುವಾಗ ಸತ್ಯವನ್ನು ಹೇಳ್ತಾ ಇದ್ದೀನಿ.
ಎಷ್ಟು ಪರ್ಸೆಂಟೇಜ್ ವೋಟ್ ತಗೊಳ್ತಾರೆ ಅಂತ ವೆರಿ ಇಂಪಾರ್ಟೆಂಟ್. ಪರ್ಸೆಂಟೇಜ್ ವೋಟ್ ಇನ್ಕ್ರೀಸ್ ಮಾಡಿದ್ರೆ.
ನಾನು ಇಲ್ಲಿ ಬಂದ್ಬಿಟ್ಟು ನಾನು ಎಪ್ಪತ್ತು ಸೀಟನ್ನು ಕಂಟೆಸ್ಟ್ ಮಾಡಿದ್ದೀನಿ, ಎಪ್ಪತ್ತು ಗೆದ್ದುಬಿಡ್ತೀನಿ ಅಂತ ಹೇಳಲಿಲ್ಲ, ಹೇಳ್ತಾನೆ.
okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.